ಅಮೆರಿಕದಿಂದ ಕರ್ನಾಟಕಕ್ಕೆ ಬಂತು cubcadet minitractor. ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಒಳ್ಳೆ minitractor. ಒಂದು ಲೀಟರ್ ಪೆಟ್ರೋಲ್ ಹಾಕಿದ್ರೆ ಸಾಕು, ಒಂದೂವರೆ ಎಕರೆನೆ ಕ್ಲೀನ್ ಆಗಿ ಮಾಡುವಂತ ಗುಣಮಟ್ಟ ಅನ್ನ ಹೊಂದಿದೆ. ಈ ಒಂದು ಮಿನಿ ಟ್ರ್ಯಾಕ್ಟರ್ಗೆ ಗೇರ್ ಇಲ್ಲ, ಆರಾಮಾಗಿ ಸಣ್ಣವರು ಕೂಡ ಚಲಾಯಿಸಬಹುದು. ಇದು ಒಂದು ಮಲ್ಟಿಪಲ್ ವರ್ಕ್ಗಾಗಿ ಉಪಯೋಗ ಮಾಡ್ಕೋಬಹುದು. ಸಿಕ್ಕಾಪಟ್ಟೆ ಈ ಟ್ರ್ಯಾಕ್ಟರ್ ಒಂದು ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ ಹಾಗೂ ಎಷ್ಟೋ ಜಾಗವನ್ನ ಅತಿ ಬೇಗನೆ ಕ್ಲೀನ್ ಮಾಡಿ ನಮ್ಮ ಕೆಲಸನ ತುಂಬಾ ಈಜಿ ಆಗಿ ಮಾಡುತ್ತೆ. ಈ ಟ್ರಾಕ್ಟರ್ ಸ್ಟಾರ್ಟ್ ಮಾಡೋದು ಹೇಗೆ ಅಂದ್ರೆ, ನೀವು ಟ್ರ್ಯಾಕ್ಟರ್ ಸೀಟ್ ಮೇಲೆ ಕುಳಿತುಕೊಳ್ಳಬೇಕು ಅಂದಾಗ ಮಾತ್ರ ಇದು ಆನ್ ಆಗುತ್ತೆ, ನೀವು ಮತ್ತೆ ಎದ್ರೆ ಆಫ್ ಆಗುತ್ತೆ. ಈ ಒಂದು ಸಿಸ್ಟಮ್ ತುಂಬಾ ಸ್ಪೆಷಲ್ ಆಗಿದೆ. ಈ minitractor ಹೈಟ್ ಎಷ್ಟು ಗೊತ್ತಾ? ಬರೀ ಮೂರು ಅಡಿ ಮಾತ್ರ ನೋಡಿ ಸ್ನೇಹಿತರೆ. ಒಂದು ಎಕರೆಗೆ ಸುಮಾರು ಐದರಿಂದ ಆರು ಜನ ಕಳೆ ತೆಗೆಯೋಕೆ ಬೇಕು. ಆದ್ರೆ ಈ ಮಿನಿ ಟ್ರ್ಯಾಕ್ಟರ್ರಿಂದ ಬರೀ ಒಂದು ಗಂಟೆಯಲ್ಲಿ ಕಳೆಯನ್ನ ತೆಗೆಯಬಹುದು ವೀಕ್ಷಕರೇ. ಸಣ್ಣ ಜಾಗದಲ್ಲೂ ಕೂಡ ಈ ಟ್ರ್ಯಾಕ್ಟರ್ ಅನ್ನ ನೀವು ತಗೊಂಡು ಹೋಗಿ ನಿಮ್ಮ ಜಮೀನಿನ ಕೆಲಸವನ್ನ ಮಾಡಬಹುದು. ಬರೀ ಆಕ್ಸಿಲರೇಟರ್ನಿಂದ ಓಡುವ ಒಂದು ಟ್ರ್ಯಾಕ್ಟರ್ ಆಗಿದೆ ರೈತರೇ. ಬೇರೆ ಒಂದು ಸಲಕರಣೆಗಳನ್ನ ನಾವು ಉಪಯೋಗ ಮಾಡುವಾಗ, ಅಂದ್ರೆ ಕಳೆ ತೆಗೆಯುವಾಗ ಕಣ್ಣಿಗೆ ಸಣ್ಣ ಸಣ್ಣ ಕಲ್ಲುಗಳು ತಗೋದು ಸಹಜ. ಆದ್ರೆ ಈ ಟ್ರ್ಯಾಕ್ಟರ್ ಅಲ್ಲಿ ನಮಗೆ ಒಂದು ಪ್ರೊಟೆಕ್ಟ್ ಶೀಲ್ಡ್ ಅನ್ನ ಕೊಟ್ಟಿದ್ದಾರೆ. ಶೀಲ್ಡ್ ಕೆಳಗೆ ಬ್ಲೇಡ್ಗಳನ್ನ ಕೊಟ್ಟಿದ್ದಾರೆ. ಸೊ ಸಲೀಸಾಗಿ ನೀವು ಕಳೆ ತೆಗೆಯುವ ಕೆಲಸವನ್ನ ಮಾಡ್ಕೋಬಹುದು. ಈ minitractor ಇರೋದ್ರಿಂದ ನೀವು ಗೊಬ್ಬರ, ಮರಳು ಆಗಿರಬಹುದು ಎಲ್ಲವನ್ನ ಕೂಡ ಕ್ಯಾರಿ ಮಾಡಿ ಗಿಡಗಳಿಗೆ ಹಾಕಬಹುದು ರೈತರೇ. cubcadet ಮಿನಿ ಟ್ರ್ಯಾಕ್ಟರ್ಗಳಿಗೆ ಎಂಆರ್ಎಫ್ ಟೈರ್ಗಳನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಫ್ರಂಟ್ಗೆ ಬಂಪರ್ ಕೂಡ ನೀಡಿದ್ದಾರೆ ಸ್ನೇಹಿತರೆ. ಇದರ ಬೆಲೆ ನೋಡೋದಾದ್ರೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷದಿಂದ ಮೂರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷದವರೆಗೆ ನೀವು ಖರೀದಿ ಮಾಡಬಹುದಾಗಿದೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಒಂದು ಒಳ್ಳೆ ಪ್ಯಾಕೇಜ್ ಇರುವಂತ minitractor ಆಗಿದೆ ರೈತರೇ. ಇಂದೇ ನೀವು ಕೂಡ ಖರೀದಿಸಿ ಹಾಗೂ ಸಾಕಷ್ಟು ದುಡ್ಡನ್ನ ಉಳಿಸಿ.